ರಕ್ತದಾನವು ಯುವಕರ ಆರೋಗ್ಯಕ್ಕೆ ಸಹಕಾರಿ. ಲಯನ್ಸ್ ಸಂಸ್ಥೆಯ ವತಿಯಿಂದ ಆಯೋಜಿಸಿದ್ದ ರಕ್ತದಾನ ಶಿಬಿರದಲ್ಲಿ ಯುವಕರಿಂದ 31 ಯೂನಿಟ್ ರಕ್ತ ಸಂಗ್ರಹ. ಗೌರಿಬಿದನೂರು: ಮಾನವನ ಬದುಕಿನಲ್ಲಿ ರಕ್ತದಾನವು ಅತ್ಯಂತ ಶ್ರೇಷ್ಠವಾಗಿದ್ದು, ಯುವಕರು ಉತ್ಸಾಹದಿಂದ ರಕ್ತದಾನ ಮಾಡಿದ್ದಲ್ಲಿ ಆಕಸ್ಮಿಕ ಅವಘಡಗಳಲ್ಲಿ ಸಾವು ನೋವಿನ ನಡುವೆ ಹೋರಾಡುವವರಿಗೆ ಮತ್ತು ರಕ್ತಸ್ರಾವ ಸಮಸ್ಯೆಯಿಂದ ಬಳಲುವ ಮಹಿಳೆಯರಿಗೆ ನೆರವಾಗಲಿದೆ ಅಂತ ಜಿಲ್ಲಾ ಲಯನ್ಸ್ ಸಂಸ್ಥೆ 317 ಎಫ್ನ ಗ್ರಾಮೀಣ ವಲಯದ ರಕ್ತದಾನ ವಿಭಾಗದ ಮುಖ್ಯಸ್ಥರು ಹಾಗೂ ಲಯನ್ಸ್ ಟ್ರಸ್ಟ್ನ ಅಧ್ಯಕ್ಷರಾದ ಇಎಸ್ ಸತೀಶ್ ಕುಮಾರ್ ತಿಳಿಸಿದರು. ತಾಲೂಕಿನ ನಗರಗೆರೆ ಹೋಬಳಿಯ ವ್ಯಾಪ್ತಿಯ ಮುದಲೋಡು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಆಗಸ್ಟ್ 25 ಭಾನುವಾರದಂದು ಗೌರಿಬಿದನೂರು ಲಯನ್ಸ್ ಸಂಸ್ಥೆ ಮತ್ತು ಲಯನ್ಸ್ ಸೇವಾ ಟ್ರಸ್ಟ್, ಮುದಲೋಡು ಗ್ರಾಮ ಪಂಚಾಯಿತಿ ಕಾರ್ಯಾಲಯ, ವಂದೇ ಮಾತರಂ ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್, ಶ್ರೀ ವಿನಾಯಕ ಮೀನುಗಾರರ ಸಹಕಾರ ಸಂಘ ಹಾಗೂ ಲಯನ್ಸ್ ರಕ್ತನಿಧಿ ಯಲಹಂಕ ಅವರ ಸಹಯೋಗದಲ್ಲಿ ಆಯೋಜಿಸಿದ್ದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಯುವಕರು ಪ್ರತಿ 3-4 ತಿಂಗಳಿಗೊಮ್ಮೆ ರಕ್ತದಾನ ಮಾಡೋದ್ರಿಂದ ಆರೋಗ್ಯವನ್ನು ಸದೃಢಗೊಳಿಸಲು ಸಾಧ್ಯ. ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವು ಪ್ರತಿಯೊಬ್ಬರ ಬದುಕಿಗೆ ಸಾರ್ಥಕತೆ ನೀಡಲಿದೆ. ಲಯನ್ಸ್ ಸಂಸ್ಥೆಯು ನಿರಂತರವಾಗಿ ಈ ಸತ್ಕಾರ್ಯದಲ್ಲಿ ಭಾಗಿಯಾಗ್ತಾ ತುರ್ತು ಪರಿಸ್ಥಿತಿಯಲ್ಲಿ ರಕ್ತದ ಅವಶ್ಯಕತೆ ಇರೋರಿಗೆ ಸಹಕಾರಿಯಾಗಲಿದೆ ಎಂದರು.
ಅದರಿಂದ ಅವ್ರಿಗೆ ರಕ್ತ ಕೊಡೋದ್ರಿಂದ ಅವರು ರಕ್ತದಲ್ಲಿ ಶುದ್ಧಿ ಆಗುತ್ತೆ. ಪ್ರತಿ 3 ತಿಂಗಳಿಗೂ ಅವರು ಕೊಡ್ಬೋದು. ಮತ್ತು ಕೊಲೆಸ್ಟ್ರಲ್ ಫ್ರೀ ಆಗುತ್ತೆ, ಕೊಲೆಸ್ಟ್ರಲ್ಲು ಕಮ್ಮಿ ಆಗುತ್ತೆ, ಬಹಳ ಒಳ್ಳೆಯದು. ಮತ್ತು ಹೃದಯ ಅಪಘಾತ, ಹೃದಯಾಘಾತನೂ ಕಮ್ಮಿ ಆಗುತ್ತೆ. ಹೃದಯ ಪ್ರಾಬ್ಲಮ್ ಇರೋರಿಗೆ ರಕ್ತ ದಾನ ಮಾಡಿದ್ರೆ ಅವ್ರಿಗೆ ಯಾವ ಥರವಾದ ಮುಂದೆ ಸಮಸ್ಯೆಗಳು ಬರಲ್ಲ ಅಂತ ಒಂದು ಪ್ರತೀತಿನೂ ಇದೆ. ಅದು ಕರೆಕ್ಟಾಗಿ ಆಗಿ ನಡೀತಾ ಇದೆ.
ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾದ ಸಿಎನ್ ನಂಜೇಗೌಡ ಮಾತನಾಡಿ, ಲಯನ್ಸ್ ಸಂಸ್ಥೆಯು ಸೇವಾ ಕಾರ್ಯಗಳ ಮೂಲಕ ಅಗತ್ಯವಿರುವ ಫಲಾನುಭವಿಗಳಿಗೆ ನೆರವಾಗ್ತಿದೆ. ಸ್ವಯಂ ಪ್ರೇರಿತವಾಗಿ ರಕ್ತದಾನ ಶಿಬಿರವು ನಮ್ಮ ಸಂಸ್ಥೆಯ ಪ್ರಮುಖ ಸೇವಾ ಕಾರ್ಯವಾಗಿದ್ದು, ಗ್ರಾಮೀಣ ಪ್ರದೇಶದಲ್ಲಿನ ಯುವಕರ ಉತ್ಸಾಹದ ಮೇರೆಗೆ ಈ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಯುವಕರು ನೀಡುವ ಪ್ರತಿ ಹನಿಯ ರಕ್ತವು ಮತ್ತೊಂದು ಜೀವಕ್ಕೆ ಜೀವ ನೀಡುವ ಶಕ್ತಿ ಹೊಂದಿರುತ್ತದೆ ಎಂದರು.
ಈ ದಿನ ನಾವು ಮುದ್ಲೋಡ್ ಗ್ರಾಮ ಪಂಚಾಯತಿ ಹಳ್ಳಿಗಳ ವ್ಯಾಪ್ತಿಯಲ್ಲಿ ಒಂದು ಬ್ಲಡ್ ಕ್ಯಾಂಪು ಅರೇಂಜ್ ಮಾಡಿದ್ದೀವಿ. ಏಕೆ ಮಾಡಿದ್ದೀವಿ ಅಂತಂದರೆ, ಈಗ ಸ್ವಲ್ಪ ನಮ್ಮ ಹಳ್ಳಿಗಾಡಿನಲ್ಲಿ ಡೆಂಗು ಜ್ವರ, ಸ್ವಲ್ಪ ಬ್ಲಡ್ದು ತುಂಬಾ ಪ್ರಾಬ್ಲಮ್ ಆಗಿದೆ. ನಮ್ಮ ಸಂಪ್ರದಾಯ, ನಮ್ಮ ಲಯನ್ಸ್ ಸಂಸ್ಥೆ ಮತ್ತು ಲಯನ್ ಟ್ರಸ್ಟ್ ಸಂಪ್ರದಾಯದಂತೆ ಎವ್ರಿ ಇಯರ್ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ವೋ ಅದೇ ಥರ ಮಾಡ್ತಾಯಿದ್ದೀವಿ. ಇಲ್ಲಿ ನಾವು ಮೊದಲು ಒಂದು thanks ಹೇಳಬೇಕು. ಯಾರಿಗೆ ಹೇಳಬೇಕು ಅಂದರೆ, ವಂದೇ ಮಾತರಂ ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್ ಅವ್ರಿಗೂ ಮತ್ತು ಮೀನುಗಾರರ ಸಂಘ ಇವರಿಗೆಲ್ಲ. ನಾವು ಯಾಕಂದರೆ ನಾವು ಇದ್ದೀವಿ ಸರ್. ನಾವು ಆ್ಯಕ್ಚುಲಿ ಇದು ನಾವು ವಾರ್ಡಸಳ್ಳಿಯಲ್ಲಿ ಮಾಡಬೇಕಾಗಿತ್ತು. ಕೆಲವೊಂದು ಕಾರಣಾಂತರಗಳಿಂದ ಮುದ್ಲೋಡಲ್ಲೇ ಆಗಿದೆ ಈ ಕ್ಯಾಂಪು. ಈ ರಕ್ತ ಕೊಟ್ಟಿರೋ ದಾನಿಗಳಿಗೆ ಅವ್ರ ಫ್ಯಾಮಿಲಿಯಲ್ಲಿ ಯಾರಿಗೆ ಬ್ಲಡ್ ಬೇಕಾದ್ರೂ ನಮ್ಮ ಲಯನ್ಸ್ ಸಂಸ್ಥೆಯಿಂದ ಮತ್ತು ಫ್ರೀ ಉಚಿತವಾಗಿ ಅವ್ರಿಗೆ ರಿಟರ್ನ್ ಕೂಡ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಈ ಲಯನ್ಸ್ ಸಂಸ್ಥೆಗೆ ಈ ಬ್ಲಡ್ ಕ್ಯಾಂಪ್ಗೆ ಸಹಕಾರ ಕೊಟ್ಟಂಥ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ನಮ್ಮ ರೆಡ್ಡಿ ಸರ್ ಅವ್ರಿಗೂ, ಕಾರ್ಯದರ್ಶಿ ಮತ್ತು ನಮ್ಮ ಲಯನ್ಸ್ ಸಂಸ್ಥೆಯ ಟ್ರಸ್ಟ್ ಕಾರ್ಯದರ್ಶಿಯಾದಂಥ ನಮ್ಮ ಬಾಲಕೃಷ್ಣ ಅವ್ರಿಗೂ, ಲಯನ್ ಟ್ರಸ್ಟ್ ಇವರು ನಮ್ಮ ಸತೀಶ್ ಅಣ್ಣ ಅವ್ರಿಗೂ, ಲಯನ್ಸ್ ಬಂಧುಗಳು ಎಲ್ರಿಗೂ ವಂದಿಸ್ತಾ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಆಶಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆರ್ಎನ್ ಬಾಲಕೃಷ್ಣ ಮಾತನಾಡಿ, ಗ್ರಾಮದಲ್ಲಿನ ಜನತೆಗೆ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸುವ ಜೊತೆಗೆ ಪಂಚಾಯಿತಿ ಸಹಯೋಗದೊಂದಿಗೆ ಇಂತಹ ಸತ್ಕಾರ್ಯಗಳನ್ನು ಮಾಡಲು ಅವಕಾಶ ದೊರೆತಿರುವುದು ನಿಜಕ್ಕೂ ಅದೃಷ್ಟವಾಗಿದೆ. ಸ್ಥಳೀಯ ನಾಗರಿಕರು ಮತ್ತು ಯುವಕರ ಸಹಕಾರದಿಂದ ಮಾತ್ರ ಇಂತಹ ಜನಪರವಾದ ಕಾರ್ಯಗಳು ಯಶಸ್ವಿಯಾಗಲು ಸಾಧ್ಯವಾಗ್ತದೆ ಎಂದರು.
ಗೌರಿಬಿದನೂರು ಲಯನ್ಸ್ ಕ್ಲಬ್ ಮತ್ತು ಲಯನ್ಸ್ ಸೇವಾ ಟ್ರಸ್ಟ್, ವಂದೇ ಮಾತರಂ ರೂರಲ್ ಡೆವಲಪ್ಮೆಂಟ್ ಟ್ರಸ್ಟ್, ಮುದ್ಲೋಡು ಗ್ರಾಮ ಪಂಚಾಯಿತಿ ಕಾರ್ಯಾಲಯ, ಹಾಗೆಯೇ ಶ್ರೀ ವಿನಾಯಕ ಮೀನುಗಾರರ ಸಂಘ ಮತ್ತು ಏನು ಯಲಹಂಕ ರಕ್ತನಿಧಿ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ನಾವು ಗ್ರಾಮೀಣ ಪ್ರದೇಶದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಶಿಬಿರದಲ್ಲಿ ಅನೇಕರು ದಾನಿಗಳು ಬಂದು ಈ ಒಂದು ರಕ್ತವನ್ನು ನೀಡ್ತಾ ಇದ್ದಾರೆ. ನಾನು ಎಲ್ಲರಲ್ಲೂ ಮನವಿ ಮಾಡುತ್ತೇನೆ, ರಕ್ತದಾನ ಮಹಾದಾನ. ದಯಮಾಡಿ ಎಲ್ಲರೂ ಬಂದು ರಕ್ತದಾನವನ್ನು ಮಾಡಿ. ಇಲ್ಲೇ ಅಂತಲ್ಲ, ಎಲ್ಲೇ ರಕ್ತದಾನ ಶಿಬಿರಗಳು ನಡೆದಲ್ಲಿ ಅಂದರೆ ಸ್ವಯಂ ಪ್ರೇರಿತವಾಗಿ ಎಲ್ಲರೂ ಭಾಗವಹಿಸಿ ರಕ್ತವನ್ನು ನೀಡುವ ಮೂಲಕ ಅನೇಕರ ಜೀವಗಳನ್ನು ಉಳಿಸುವಂಥ ಪ್ರಯತ್ನವನ್ನು ಮಾಡಬೇಕು. ಗ್ರಾಮೀಣ ಭಾಗದಲ್ಲಿ ಗ್ರಾಮ ಪಂಚಾಯತಿ ಸಹಯೋಗದೊಂದಿಗೆ ಲಯನ್ಸ್ ಕ್ಲಬ್ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಲಯನ್ಸ್ ಕ್ಲಬ್ನ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ಮತ್ತು ವಂದೇ ಮಾತರಂ ರೂರಲ್ ಟ್ರಸ್ಟ್ ಹಾಗೂ ವಿನಾಯಕ ಮೀನುಗಾರರ ಸಹಕಾರ ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಕ್ತದಾನ ನೀಡುವುದರಲ್ಲಿ ಯಶಸ್ವಿ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ಗ್ರಾಮ ಪಂಚಾಯತ್ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಶಿಬಿರದಲ್ಲಿ 50ಕ್ಕೂ ಹೆಚ್ಚು ಯುವಕರು ಭಾಗವಹಿಸಿ ಸುಮಾರು 31 ಯೂನಿಟ್ ರಕ್ತದಾನ ಮಾಡುವ ಮೂಲಕ ರಕ್ತದಾನ ಅಗತ್ಯ ಇರೋರಿಗೆ ನೆರವಾಗಿದ್ದು, ಶಿಬಿರದಲ್ಲಿ ಸಂಗ್ರಹಣೆಯಾದ ರಕ್ತವನ್ನು ಲಯನ್ಸ್ ರಕ್ತನಿಧಿ ಯಲಹಂಕಗೆ ಹಸ್ತಾಂತರ ಮಾಡಲಾಯಿತು. ಈ ವೇಳೆ ಲಯನ್ಸ್ ಟ್ರಸ್ಟ್ನ ಕಾರ್ಯದರ್ಶಿ ಆರ್ಜೆ ಶ್ರೇಣಿಕ್, ಖಜಾಂಚಿ ವಿ ರವೀಂದ್ರನಾಥ್, ಕಾರ್ಯದರ್ಶಿ ಆರ್ಎನ್ ಬಾಲಕೃಷ್ಣ, ಖಜಾಂಚಿ ಎಎಸ್ ಜಗನ್ನಾಥ್, ಆರ್ ಕುಂದ, ಲಯನ್ಸ್ ಪದಾಧಿಕಾರಿಗಳಾದ ಪ್ರೊಫೆಸರ್ ಕೆ ರಾಮಾಂಜನೇಯಲು, ಲಕ್ಕೂರು ಶ್ರೀಧರ್, ಲಕ್ಷ್ಮೀ ನಾಗರಾಮ್, ಇಸ್ಮಾಯಿಲ್ ಜಬಿವುಲ್ಲಾ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ GS Srinivasa Reddy, Vande Mataram rural development ಟ್ರಸ್ಟ್ನ ಅಧ್ಯಕ್ಷರಾದ ಕೆಜಿ ಪ್ರದೀಪ್, ಶ್ರೀ ವಿನಾಯಕ ಮೀನುಗಾರರ ಸಹಕಾರ ಸಂಘದ ಅಧ್ಯಕ್ಷರಾದ ಗಂಗಾಧರಪ್ಪ, ಉಪಾಧ್ಯಕ್ಷರಾದ ಸ್ಪಾಟಾ ನಾಗ, ಮುಖಂಡರಾದ ವಿಶ್ವನಾಥ ರೆಡ್ಡಿ, ಡಾಕ್ಟರ್ ಮಂಜುನಾಥ್, ಶಿವರಾಜ್, ಎಂಜಿ ಗಂಗರಾಜು, ಲಕ್ಷ್ಮೀನಾರಾಯಣ್, ವೆಂಕಟೇಶ್ ಸೇರಿದಂತೆ ಇತರರು ಭಾಗವಹಿಸಿದ್ರು.